ಮೊಟ್ಟೆ ಇಡೋಕೆ ಈ ರೀತಿ ಮಾಡಿ ನೋಡಿ, ನೀವೇ ಶಾಕ್ ಆಗ್ತೀರಾ. ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದಿಷ್ಟು ಟಿಪ್ಸ್ಗಳನ್ನ ತೋರಿಸ್ಕೊಂಡು ಬರ್ತೀನಿ. ಶ್ರೀಮತಿಯರಿಗಾಗಿ ಯೂಸ್ಫುಲ್ ಆಗುವಂತಹ ಹೊಸ ಹೊಸಗಳ ಟಿಪ್ಗಳನ್ನು ನೋಡೋಣ. ಹಾಗಿದ್ರೆ ಬನ್ನಿ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾವು ಎಷ್ಟೇ ಸತಿ ಮೊಟ್ಟೆ ತಂದಾಗ ಇಡೋಕೆ ಜಾಗ ಇಲ್ಲದೆ ಒಂದಕ್ಕೊಂದು ಅಟ್ಯಾಚ್ ಆಗಿ ಹೊಡೆಯೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಿದ್ದಾಗ ಈ ಸಿಂಪಲ್ ಟಿಪ್ನ ನೀವು ನೋಡಲೇಬೇಕು. ಈ ರೀತಿ ಒಂದಿಷ್ಟು ಕಂಟೈನರ್ಸ್ಗಳು ಮನೇಲಿ ಇದ್ದೇ ಇರುತ್ತೆ. ಪ್ಲ್ಯಾಸ್ಟಿಕ್ ಬಾಕ್ಸ್ ಆಗಿರ್ಬೋದು ಅಥವಾ ಮನೆಯಲ್ಲಿ ಮೊಬೈಲ್ ಸ್ಟ್ಯಾಂಡ್ಸ್ ಆಗಿರ್ಬೋದು, ಮೊಬೈಲ್ ಡಬ್ಬಗಳಾಗಿರ್ಬೋದು, ಈ ರೀತಿ ಹೆಚ್ಚುಗಳಿರ್ತವೆ. ಅವು ಎಲ್ಲವನ್ನು ನೀವು ಬಿಸಾಕದೆ ಈ ರೀತಿ ಮಾಡಿ ನೋಡಿ. ಹೊರಗಡೆಯಿಂದ ನಾವು ಮೊಟ್ಟೆಗಳನ್ನ ತರಬೇಕಾದ್ರೆ ಈ ರೀತಿ ಮೊಟ್ಟೆ ಹಾಕುವಂತಹ ರಟ್ಟಿನ ಟ್ರೇಗಳು ಬರ್ತಾ ಇದ್ದಾವೆ. ಈ ರೀತಿ ಮೊಟ್ಟೆ ಹಾಕುವ ರಟ್ಟಿನ ಟ್ರೇಗಳನ್ನ ತಗೊಂಡು ನಾನಿಲ್ಲಿ ಒಂದು DIY ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ತೋರಿಸಿದ ಹಾಗೆ ಒಂದು ಬಾಕ್ಸ್ನ ತಗೊಳ್ಳಿ. ಇದನ್ನು ಆ ಬಾಕ್ಸಿಗೆ ಕರೆಕ್ಟಾಗಿ ಸೈಜ್ನ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡಿ ನೀವು ಕಟ್ ಮಾಡಿ ಕರೆಕ್ಟಾಗಿ ಇದನ್ನು ಯೂಸ್ ಮಾಡ್ಕೊಳೋದ್ರಿಂದ ನಿಮ್ಮ ಮೊಟ್ಟೆಗಳು ಒಡೆಯೋದಿಲ್ಲ, ಒಂದಕ್ಕೊಂದು ಅಟ್ಯಾಚ್ ಆಗೋದಿಲ್ಲ, ಹಾಗೆ ತುಂಬ ದಿನಗಳ ಕಾಲ ಬರುತ್ತೆ. ನೀವು ಈ ಟಿಪ್ನ ಮಾತ್ರ ತುಂಬ ಇಷ್ಟಪಡ್ತೀರಾ. ಈಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದಿಷ್ಟು ಲೇಯರ್ನ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ 2 ಬಾಕ್ಸ್ ಆಗುವಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೀವು ಮಾಡೋದ್ರಿಂದ ಇದನ್ನು ಒಂದು ಮೇಲೆ ಒಂದು, ಅಂದರೆ ಒಂದು ಲೇಯರ್ ಮೇಲೆ ಒಂದು ಲೇಯರ್ನ ಕಡೆ ಕಟ್ ಮಾಡ್ಕೊಂಡು ಇಟ್ಕೋಬೋದು. ಬಾಕ್ಸಿನ ಸೈಜ್ ಮೇಲೆ ನೀವು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಬೇಡಪ್ಪ ಒಂದೇ ಸಾಕು ಅನ್ನೋ ಹಾಗಿದ್ರೆ ನಾವು ಬಾಕ್ಸಿನ ಮೇಲಿರುವಂತಹ ಓಪನ್ ಇರಲಾರ್ದೆ ಹಾಗೆ ಇದನ್ನು ಮುಚ್ಚಿಡ್ತೀವಿ ಅನ್ನೋ ಹಾಗಿದ್ರೆ ಒಂದೇ ಲೇಯರ್ ತಗೊಳ್ಳಿ. ಇಲ್ಲ ನಾವು ಫ್ರಿಜ್ನಲ್ಲಿ ಇಡ್ತೀವಿ, ನಮಗೆ 2ರಿಂದ 3 ಬೇಕಂತಂದರೆ ಇದ್ರ ಮೇಲ್ಗಡೆ ಲೇಯರ್ ಕೂಡ ಸೇಮ್ ಅದೇ ಲೈನಿಗೆ ಕಟ್ ಮಾಡ್ಕೊಳ್ಳಿ. ಈಗ ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ನೀವು ಒಂದಿಷ್ಟು ಟ್ರೇಗಳನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ರಟ್ಟದ ಟ್ರೇ ಆಗಿರೋದ್ರಿಂದ ತುಂಬ ದಿನ ನಾವು ಇದನ್ನು ಅದರಲ್ಲೇ ಇಡೋಕ್ಕಾಗೋದಿಲ್ಲ. ಹಾಗಾಗಿ ಈ ರೀತಿ ಒಂದು ಪ್ಲ್ಯಾಸ್ಟಿಕ್ ಕಂಟೈನರ್ನ ತಗೊಂಡು ನೀಟಾಗಿ ಕಟ್ ಮಾಡಿಕೊಂಡು ನೋಡಿ, ಈ ರೀತಿ ಒಳಗಡೆ ಹಾಕಿಟ್ಕೊಂಡ್ಬಿಟ್ರೆ ಸಾಕು. ಮೊಟ್ಟೆಗಳು ಒಡೆಯೋದಿಲ್ಲ, ಯಾವುದೇ ರೀತಿ ಅಟ್ಯಾಚ್ ಆಗೋದಿಲ್ಲ, ಹಾಗೆ ತುಂಬ ದಿನಗಳ ಕಾಲ ನಾವು ಯೂಸ್ ಮಾಡ್ಬೋದು. ಹಾಗೆ ಬೇಸಿಗೆಗಾಲ ಬಂತಪ್ಪ ಅನ್ನೋ ಹಾಗಿದ್ದರೆ ಮೊಟ್ಟೆಗಳನ್ನು ನೀವು ಆದಷ್ಟು ಫ್ರಿಜ್ನಲ್ಲೇ ಇಡಿ. ಯಾಕಂದರೆ ಹೊರಗಡೆ ಇಟ್ಟರೆ ಹೀಟಿಗೆ ಮೊಟ್ಟೆಗಳು ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಹೆಚ್ಚಾನೆಚ್ಚು ಫ್ರಿಜ್ ಇಡಿ. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ.
ಮೊಟ್ಟೆನ ಕೆಟ್ಟೋಗಿದೆಯೋ ಅಥವಾ ಚೆನ್ನಾಗಿದೆಯೋ ಅನ್ನೋದನ್ನು ನಾನು ನಿಮಗೆ ಇವತ್ತು ಈ ಟಿಪ್ನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹೌದು, ಮೊಟ್ಟೆ ಕೂಡ ಅಷ್ಟೇ, ತುಂಬ ದಿನ ಬರಬೇಕು ಅನ್ನೋ ಹಾಗಿದ್ದರೆ ಅಥವಾ ನೀವು ಎಲ್ಲಿಗೋ ಹೋಗಿರ್ತೀರ, ವಾಪಸ್ ಬರೋದ್ರಲ್ಲಿ ಒಂದು 10 ಡೇಸ್ ಆಗಿರುತ್ತೆ, ಅಷ್ಟರಲ್ಲಿ ಮೊಟ್ಟೆಗಳು ಕೆಟ್ಟೋಗಿದೆಯೋ ಏನಾಗಿದೆಯೋ ಗೊತ್ತಿರೋದಿಲ್ಲ. ಈ ರೀತಿ ಒಂದು ಬೌಲ್ನಲ್ಲಿ ನೀರು ತಗೊಳ್ಳಿ. ಆ ಮೊಟ್ಟೆ ಏನಿದೆ ಒಳಗಡೆ ಹಾಕೋದ್ರಿಂದ, ನೀರಿನ ಒಳಗಡೆ ಹಾಕೋದ್ರಿಂದ ಮೊಟ್ಟೆ ಮೇಲೆದ್ದು ಬರಲಿಲ್ಲ ಅಂತಂದರೆ ಮೊಟ್ಟೆ ಫ್ರೆಶ್ ಆಗಿದೆ ಅಂತ ಅರ್ಥ. ಆದರೆ ಮೊಟ್ಟೆ ಮೇಲೆದ್ದು ಬಂತಂದರೆ ಫ್ರೆಶ್ ಇಲ್ಲ ಅಂತ ಅರ್ಥ. ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಮನೆಯಲ್ಲಿ ಯೂಸ್ ಮಾಡುವಂಥ ಸೋಪ್ ಏನಿದೆ ಬಿಸಾಕ್ತಾ ಇದ್ದೀರಾ? ಹಾಗಿದ್ರೆ ಬಿಸಾಕಬೇಡಿ. ಈ ಟಿಪ್ ನೋಡಿದ ಮೇಲೆ ನೀವು ಸೋಪನ್ನು ಬಿಸಾಕೋದಿಲ್ಲ. ಈ ರೀತಿ ಒಂದು ನೀವು ನೆಟ್ಟನ್ನು ತಗೋಬೇಕಾಗುತ್ತೆ. ಈ ರೀತಿ ನೆಟ್ಟನ್ನ ತಗೊಂಡು ಸೋಪ್ ಏನಿದೆ ಅದರಲ್ಲಿ ಹಾಕಿಬಿಡಿ. ಹಾಕಿ ಇದನ್ನು ನಿಮ್ಮ ಸಿಂಕಿನ ಹತ್ತಿರ ಇದನ್ನು ನೀವು ಕಟ್ಟಿ ಇಡೋದ್ರಿಂದ ನೀವು ಪ್ರತಿ ಸಲ ಅಡುಗೆ ಮಾಡಿದಾಗ, ಮೆಣಸಿನ್ಕಾಯಿ ಕಟ್ ಮಾಡಿದಾಗ ಅಥವಾ ಯಾವುದೋ ಕೆಲಸ ಮಾಡಿದಾಗ ನಿಮ್ಮ ಕೈಯೆಲ್ಲ ಉರಿತಿರುತ್ತೆ. ಆ ಟೈಮ್ನಲ್ಲಿ ನೀವು ಈ ರೀತಿ ಮಾಡಿಕೊಂಡು ನೀವು ಸ್ವಲ್ಪ ಸ್ವಲ್ಪ ನಿಮ್ಮ ಸಿಂಕಿನ ಹತ್ತಿರ ಒಂದು ಗಂಟು ಹಾಕಿ ಇಟ್ಕೊಂಡ್ಬಿಟ್ರೆ ಸಾಕು. ಯಾವುದಕ್ಕಾದರೂ ಹ್ಯಾಂಗ್ ಮಾಡ್ಕೊಳ್ಳಿ. ನಿಮ್ಮ ಕೈನ ದಿನನಿತ್ಯ ನೀವು ತೊಳೆಯೋದ್ರಿಂದ ನಿಮ್ಮ ಕೈ ಕೂಡ ಚೆನ್ನಾಗಿರುತ್ತೆ. ಹಾಗೆ ಸೋಪ್ ಕೂಡ ಅಷ್ಟೇ ತುಂಬ ದಿನ ಬರುತ್ತೆ. ಈ ರೀತಿ ನೆಟ್ ಹಾಕಿರೋದ್ರಿಂದ ಸೋಪು ಜಾಸ್ತಿ ವೇಸ್ಟ್ ಆಗೋದಿಲ್ಲ. ನೀಟಾಗಿ ಕೈನೂ ತೊಳ್ಕೊಬೋದು, ಹಾಗೆ ಸೋಪ್ ಕೂಡ ಜಾಸ್ತಿ ದಿನ ಬರುತ್ತೆ. ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.